ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರು ತಾಲೂಕಿನ ಉಡಮಗಲ್ ಖಾನಾಪುರ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ರಾಯಚೂರು ರಾಜಸ್ಥಾನಿ ಸಂಘದ ವತಿಯಿಂದ 100 ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ಬುಕ್ ಮತ್ತು ಕಂಪಾಸ್ ವಿತರಣೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಕುರಿತು ಶ್ರೀ ರಮೇಶ್ ಬಾಬು ಅಧ್ಯಕ್ಷರು ಮಾತನಾಡುತ್ತಾ, ಈ ಶಾಲೆಗೆ ಎರಡು ಶೈಕ್ಷಣಿಕ ಉಪಕರಣಗಳು ದೊರೆಯಬೇಕಾದರೆ ಈ ಶಾಲೆಯ ಶಿಕ್ಷಕರಾದ ಬಿರಾದಾರವರ ಪ್ರಯತ್ನ. ಈ ಶಾಲೆಯಲ್ಲಿ ಒಳ್ಳೆಯ ವಾತಾವರಣವಿದೆ. ಮುಂಬರುವ ದಿನಗಳಲ್ಲಿ ಈ ಶಾಲಾ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು 90ಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದರೆ ನಮ್ಮ ಸಂಸ್ಥೆಯಿಂದ ಸನ್ಮಾನಿಸಿ ಗೌರವಿಸಲಾಗುವುದೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಶಾಲೆಯ ಕಟ್ಟಡ ಕಲಾ ಶಿಕ್ಷಕರಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡುತ್ತಾ, ನಮ್ಮ ಶಾಲೆಗೆ ಇಂದು 100 ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ಬುಕ್ ಮತ್ತು ಕಂಪಾಸ್ ಅನ್ನು ಕೊಟ್ಟಿದ್ದಾರೆ. ಈ ಸಂಘದ ಪದಾಧಿಕಾರಿಗಳ ಸಂಗಡ ನಿರಂತರವಾಗಿ ಸಂಪರ್ಕ ಇಟ್ಟುಕೊಂಡು ದಯವಿಟ್ಟು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಈ ಶಾಲೆಗೆ ತಮ್ಮ ಸಂಸ್ಥೆಯಿಂದ ಕೊಡಲು ನಾನು ವಿನಂತಿಸಿಕೊಂಡಿದ್ದೆ. ನನ್ನ ಬೇಡಿಕೆ ಪ್ರಕಾರವಾಗಿ ಇವತ್ತು ಈ ಸಂಸ್ಥೆಯವರು 100 ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಲಕರಣೆಗಳನ್ನು ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಜೊತೆಗೆ ಇವರ ಶೈಕ್ಷಣಿಕ ಸಮಾಜ ಸೇವೆ ಕಾರ್ಯ ಹೀಗೆ ಮುಂದುವರಿಯಲೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಈ ಒಂದು ಯೋಜನೆಯ ನಿರ್ದೇಶಕರಾದ ರಿಖಬ್ ಚಂದ್ ಚೌಧರಿ ಅವರು ಮಾತನಾಡುತ್ತಾ, ನಮ್ಮ ರಾಜಸ್ಥಾನಿ ಸಂಘ ಹಲವಾರು ಕಾರ್ಯಕ್ರಮಗಳನ್ನು ಮಾಡುತ್ತಲಿದೆ. ಇವತ್ತು ಈ ಶಾಲೆಗೆ ದೇಣಿಗೆಯನ್ನ ಕೊಡಲು ನಮ್ಮ ಸಮಾಜದ ವಿದ್ಯಾನಿಧಿ ಯೋಜನೆ 2025ರ ಅಡಿಯಲ್ಲಿ ದಾನಿಗಳಾದ ಶ್ರೀರಾಮ ನಾರಾಯಣ ಅಶೋಕ್ ಕುಮಾರ್ ವರ್ಮಾ ಅವರು ಕಾರ್ಯಕರ್ತರಾಗಿದ್ದಾರೆ. ಅವರಿಗೆ ನಿಮ್ಮ ಪರವಾಗಿ ವಿಶೇಷ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಈ ವಿಷಯ ಕುರಿತು ನಿಮ್ಮ ಶಾಲೆಯ ಶಿಕ್ಷಕರಾದ ಬಿರಾದಾರ್ ಅವರು ನಿರಂತರ ಸಂಪರ್ಕದಲ್ಲಿದ್ದರು. ಅವರ ಪ್ರಯತ್ನ ಇಂದು ಫಲ ನೀಡಿದೆ. ನೀವು ಮುಂಬರುವ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದು ಶಾಲೆಗೆ ಕೀರ್ತಿ ತರಬೇಕೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಸಂಸ್ಥೆಯ ನಿರ್ದೇಶಕರಾದ ರಾಜೀವ್ ನೆಹರು ಮಾತನಾಡುತ್ತಾ, ಇಂದು ಈ ಒಂದು ಶಾಲೆಗೆ ಶೈಕ್ಷಣಿಕ ಸಾಮಗ್ರಿಗಳನ್ನು ದೊರೆಯಲು ಬಿರಾದಾರವರ ಸೇವೆ ಅತ್ಯಂತ ಮಹತ್ವದಾಗಿದೆ. ನೀವುಗಳು ಚೆನ್ನಾಗಿ ಹೆತ್ತವರಿಗೆ, ಹೊತ್ತವರಿಗೆ ಮತ್ತು ಗುರುಗಳಿಗೆ ಗೌರವ ತರುವಂತ ಕೆಲಸವನ್ನ ಮಾಡಬೇಕೆಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಲೆಯ ಮುಖ್ಯ ಗುರುಗಳಾದ ವೀರೇಶ್ ಅಂಗಡಿಯವರು ಮಾತನಾಡುತ್ತಾ, ನಮ್ಮ ಶಾಲೆಗೆ ಇವತ್ತು ಬಹಳ ಸಂತೋಷದ ದಿನ. ರಾಜಸ್ಥಾನಿ ಸಂಘದವರು ಹಲವಾರು ಸಾಮಾಜಿಕ ಕಾರ್ಯಗಳನ್ನು ನಿರಂತರವಾಗಿ ಮಾಡುತ್ತಿದ್ದು, ತಮ್ಮ ಸಂಘದ ವತಿಯಿಂದ ನಮ್ಮ ಶಾಲಾ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಈ ಸಲಕರಣೆ ಕೊಟ್ಟಿರುವುದು ತುಂಬಾ ಸಂತೋಷ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕ ವೃಂದದವರು ಹಾಗೂ ವಿದ್ಯಾರ್ಥಿಗಳು, ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಪ್ರಾರಂಭದಲ್ಲಿ ಕುಮಾರ್ ಗೀತಾ ಪ್ರಾರ್ಥನೆ ಮಾಡಿದರು.
ಭಾವನಾ ಕೊನೆಯಲ್ಲಿ ವಂದಿಸಿದಳು.
Very best for the 10th exam and try to get 90% to get honored. Thank you.
Ramanarayan Ashok Varma ಅವರು ಕೊಡುವ ಕೊಡುಗೈ ದಾನಿಗಳು. ಕೆಲವು ಜನ ಕೊಟ್ಬಿಡ್ತಾರ, ನೋಡಪ್ಪ ದಾನ ಕೊಡೋದು ನನ್ನ ಧರ್ಮ, ಅವ್ರ ಹೆಸರು ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾನು ಅಲ್ಲಿ ಇರ್ಬೇಕನ್ನೋದು ಮುಖ್ಯ ಅಲ್ಲ, ಕೊಡುವ ಮನಸ್ಸು ನನ್ನಲ್ಲಿ ಬಂದಿದೆ, ಕೊಡುವ ಮನಸ್ಸು ಬಂದ್ರೆ ನಾನು ಕೊಟ್ಬಿಡ್ತೀನಿ. ಆದ್ರೆ ಕೊಡುಗೈ ದಾನಿಗಳಾದಂತ ರಾಮನಾರಾಯಣ ಅಶೋಕ್ ಕುಮಾರ್ ವರ್ಮ ಅವರು ನಮ್ಮಲ್ಲಿ ಇಲ್ಲ. ಆದರೂ ಸಹ ನಮ್ಮೆಲ್ಲರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಮುಖ್ಯ ಗುರುಗಳ ಪರವಾಗಿ, ಶಿಕ್ಷಕ ವೃಂದದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತ ಸ್ವಾಗತ ಸುಸ್ವಾಗತವನ್ನ ಕೊಡ್ತಾ ಇದ್ದಾರೆ. 3 ದಿನಗಳ ಹಿಂದೆ ಸ್ನೇಹಿತರಾಗಿರುವಂತ ರಾಜು ಸರ್ ಅವರು ಸಂಪರ್ಕ ಮಾಡಿದರು. ಅದರ ಮೂಲ ಕಾರಣೀಕರ್ತಂತ ರಿಕಬ್ ಚಂದ್ರ ಅವರು, ಸರ್ ನಿಮ್ಮ ಶಾಲಾ ವಿದ್ಯಾರ್ಥಿಗಳಿಗೆ ನಾವು ಪುಸ್ತಕ ಕೊಡಬೇಕಂತ ಮಾಡಿದ್ವಿ. ಫಸ್ಟ್ ಅವ್ರು ಏನ್ ಕೇಳಿದ್ರಂದ್ರೆ, ನಾವು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಪುಸ್ತಕ, ನೋಟ್ಬುಕ್, ಆಮೇಲೆ ಕಂಪಾಸ್ ಕೊಡ್ಬೇಕಂತ ಮಾಡಿವಂದ್ರು. ಏನಾದ್ರೂ ಶೈಕ್ಷಣಿಕ ವಿಚಾರ ಮಾತಾಡ್ಬೇಕಾದ್ರೆ ರಿಕಬ್ ಚಂದ್ರ ಸರ್ ಮತ್ತು ರಾಜು ಸರ್ ನನ್ ಕೂಡ ಚರ್ಚೆ ಮಾಡ್ತಾರೆ. ನನಗೆ ಸ್ವಲ್ಪ ಸ್ವಾರ್ಥ ಆಯ್ತು. ಅಲ್ಲಿ ಅವರು ಕೇಳ್ತಾರೆ, ಅಲ್ಲ ಸರ್ ಅವ್ರಿವ್ರು ಸಾಲಿಗೆ ಯಾಕೆ ಕೊಡ್ತೀರಿ, ನಮ್ಮ ಶಾಲೆ ವಿದ್ಯಾರ್ಥಿಗಳು ಕೊಟ್ಟು ನೀವು ಪುಣ್ಯ ಕಟ್ಟಿಗೆರಂತ ಹೇಳಿದೆ. ಆಯ್ತು ಸರ್ ಕೊಡ್ತೀವಂದ್ರು. ಮತ್ತೆ ಒಂದು ಕಂಡೀಷನ್ ಹಾಕಿದ್ರು, ಸರ್ ನಾವು ಕೇವಲ ಹುಡುಗಿಯರಿಗೆ ಕೊಡ್ತೀವಂದ್ರು. ನನಗೆ ಸಮಸ್ಯೆ ಆಯ್ತು, ಹುಡುಗರನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಹುಡುಗಿಯರಿಗೆ ಕೊಟ್ಟರೆ ಹುಡುಗರನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಏನ್ ಮಾಡ್ಬೇಕು ಸರ್? ನನಗೆ ಗೊತ್ತಿಲ್ಲ, ಅದು ನೀವು ಕೊಟ್ರೆ SSLC ವಿದ್ಯಾರ್ಥಿಗಳಿಗೆ ಕೊಡ್ಬೇಕು, ಯಾಕಂದ್ರೆ ಇದೊಂದು ವರ್ಷ ನಮ್ಮ ಜೊತೆಗೆ ಇರ್ತಾರೆ ಅವ್ರು, ನೆಕ್ಸ್ಟ್ ಇಯರ್ ಕಾಲೇಜ್ ಮೆಟ್ಲಿ ಇರ್ತಾರೆ, 8th 9th ಇನ್ನೂ ಅವ್ರಿಗೆ ಸಮಯ ಇದೆ, ಹೌದಲ್ಲ? ಕೊಟ್ಟರೆ SSLC ವಿದ್ಯಾರ್ಥಿಗಳು ಕೊಡಬೇಕು, ಜೊತೆಗೆ SSLC ಇರುವಂತ ಎಲ್ಲ ವಿದ್ಯಾರ್ಥಿಗಳು ಕೊಡಬೇಕಂತ ರಿಕ್ವೆಸ್ಟ್ ಮಾಡ್ಕೊಂಡೆ ಅವ್ರ ಕೂಡ ನಾನು. ಮತ್ತೆ ರಿಕಬ್ ಚಂದ್ ಸರ್ ಅವರು, ರಾಜು ಸರ್ ಅವರು ಈ ದಾನಿಗಳ ಸಂಗಡ ಬಹಳ ಚರ್ಚೆ ಮಾಡಿದರು. ಸರ್ ಹಿಂಗ್ ಕೇಳಕತ್ತಾರ, ಏನ್ ಮಾಡೋದು? ಮತ್ತೆ ನಿನ್ನೆ ಸಾಯಂಕಾಲ ಮಾತಾಡ ಮುಖ್ಯ ಗುರುಗಳ ಸಂಗಡ ಬಹಳ ಚರ್ಚೆ ಮಾಡಿದೆ. ಒಳ್ಳೇದು ಸರ್ ಕೊಡಿಸ್ರಿ ಅಂತ ಹೇಳಿದ್ರು. ಇವತ್ತು ಅವ್ರ ಬಂಧುಗಳೇ ನಾವು ನಿಮ್ಮನ್ನ ಲೆಕ್ಕ ಹಾಕಿದ್ವಿ. ಲೆಕ್ಕ ಹಾಕಿದಾಗ ಹೇಳಿದ್ರು, ಇವತ್ತು ಎಷ್ಟು ಪರ್ಸೆಂಟ್ ಇರ್ತಾರ ನೋಡಿ, ಒಂದೊಂದು ಸಮಯ ಹೆಂಗ ಲಕ್ ಇರ್ತಂದ್ರೆ ಇವತ್ತು ಎಷ್ಟು ಪರ್ಸೆಂಟ್ ಇರ್ತಾರ ಅವರೆಲ್ಲರಿಗೂ ಸಿಗುತ್ತೆ, ನಾಳೆ ಇದ್ದರಿಗಿಲ್ಲ. ಅದು ನನ್ನ ದೈವ ಅಲ್ಲ, ಅವ್ರದ್ದು ದುರ್ದೈವ, ನಿಮ್ಮ ದೈವ. ಯಾಕೆ ಹೇಳ್ತಂದ್ರ ದಿನ ಸಾಲಿಗೆ ಬರ್ರಿ, ದಿನ ಸಾಲಿಗೆ ಬರ್ರಿ, ದಿನ ಸಾಲಿಗೆ ಬರ್ರಿ ಅಂತ. ಅದಕ್ಕೆ ಬಹುಶಃ ಆ ನನ್ನ ರಾಜಸ್ಥಾನಿ ಸಂಘ ವಿಶೇಷವಾಗಿ ಈ ಜೈನರ ಬಗ್ಗೆ ಹೇಳ್ಬೇಕಂದ್ರೆ ಅವರ ಪ್ರತಿ ವರ್ಷ ಮಹಾವೀರ ಜಯಂತಿಯಲ್ಲಿ ನಾನು ಸಕ್ರಿಯವಾಗಿ ಪಾಲ್ಗೊಳ್ತೀನಿ.
ಅವರ ಮಹಾವೀರ ಜಯಂತಿ ಪ್ರಾರಂಭ ಆಯ್ತಂದ್ರೆ ಮೆರವಣಿಗೆ ಪ್ರಾರಂಭ ಆಗ್ತದೆ ಮೇಡಮ್ ಅವರ. ಒಬ್ಬರ ಕೈಯಲ್ಲಿ ಪೇಪರ್ಮೆಂಟ್ ಇರ್ತಾವ, ಒಬ್ಬರ ಕೈಯಲ್ಲಿ ದಸ್ತಿ ಇರ್ತಾವ, ಒಬ್ಬರ ಕೈಯಲ್ಲಿ ಕೂಲ್ ವಾಟರ್ ಇರ್ತಾವ, ಒಬ್ಬರ ಕೈಯಲ್ಲಿ ಕೂಲ್ ಡ್ರಿಂಕ್ಸ್ ಇರ್ತಾವ. ಯಾರ್ಯಾರ ಹೋಗ್ ಬರ್ತಾರಲ್ಲ ಅವರೆಲ್ಲರಿಗೂ ದಾನ ಮಾಡಿಬಿಡ್ತಾರ. ಅವರು ದಾನ ಮಾಡುವ ಮುಂದಿನ ಒಂದು ದೊಡ್ಡ ಸಮಾಜ ಅಂದ್ರೆ ಅದು ಜೈನ ಸಮಾಜ, ರಾಜಸ್ಥಾನಿ ಸಂಘ ಅಂದ್ರೆ ಪರವಾಗಿಲ್ಲ. ಬಹಳಷ್ಟು ಜನ ವ್ಯಾಪಾರಿಗಳು ಅವರೆಲ್ಲಲ್ಲಿ 90% ವ್ಯಾಪಾರನ ಜಾಸ್ತಿ ಮಾಡ್ತಾರೆ. ನೌಕರಿ ಮಾಡೋದು ಬಹಳ ಕಮ್ಮಿ, ನೌಕರಿ ಮಾಡೋದು ಬಹಳ ಕಮ್ಮಿ, ಹೌದಾ? ಈ ಮಧ್ಯದಲ್ಲಿ ಅವರು ಸರ್ಕಾರಿ ನೌಕರಿಗಿಂತ ವ್ಯಾಪಾರದ ಬಗ್ಗೆ ಬಹಳ ಆಸಕ್ತಿಯನ್ನ ಹೊಂದಿದಂತರು. ಬಹುಶಃ ಅವರ ದೈವ ಶಕ್ತಿಯೋ ಅವರ ದೇವರ ಅನುಗ್ರಹ ಗೊತ್ತಿಲ್ಲ, ವ್ಯಾಪಾರ ಮಾಡೋದ್ರಲ್ಲಿ ಬಹಳ ಎತ್ತಿದ ಕೈ. ಬಹುಶಃ ಅವರು ಬಣ್ಣದ ಆಟ ಆಡ್ತಾರ. ಬಣ್ಣದ ಆಟ ಆಡ್ಬೇಕಾದ್ರೆ ಬಿಳಿಯ ಸಮವಸ್ತ್ರವನ್ನು ಹಾಕ್ತಾರೆ, ಹೌದಾ? ಅದು ಉಲ್ಲಾಸದಿಂದ ಮನಸ್ಸಿನಿಂದ ಆಡ್ತಾರೆ. ಗಣೇಶನ ಇಡ್ತಾರೆ. ಗಣೇಶನ ಇಟ್ರೆ ಒಂದಿನ, ಎರಡು ದಿನ, ಮೂರು ದಿನ, ಇಡೀ ರಾಯಚೂರು ನಗರದಲ್ಲಿ ಅತ್ಯಂತ ಹೆಚ್ಚು ದಿನಗಳವರೆಗೆ ಗಣೇಶನ ಇಟ್ಟಿರುವಂತಹ ಸಂಘ ಸಂಸ್ಥೆ ಯಾರಂದ್ರೆ ಇದೇ ಸಮಾಜದಂದ್ರೆ ತಪ್ಪಾಗಲಿಕ್ಕಿಲ್ಲ. ಇಂಥ ಸ್ನೇಹಿತರು ನನಗಿರುವಾಗ ನಾನಾಗಿ ಇವ್ರ ಕಡೆಯಿಂದ ಲಾಭ ತೆಗೆದುಕೊಳ್ಬಾರ್ದು. ನಮ್ಮ ವಿದ್ಯಾರ್ಥಿ ಸಂಘ ನನ್ನ ವೈಯಕ್ತಿಕ ಲಾಭ ಅಲ್ಲ, ವಿದ್ಯಾರ್ಥಿಗಳಿಗಾಗಿ ಲಾಭ. ಇವತ್ತು ಬಂದಿದ್ದಾರೆ. ಮೊದಲು ನೋಟ್ಬುಕ್ ಅಂತ ಹೇಳಿದ್ರು, ಕೇವಲ ಹುಡುಗಿಯರಿಗೆ ಅಂದ್ರು. ಇವತ್ತು ನೋಟ್ಬುಕ್ ಜೊತೆಗೆ ಎಲ್ಲ ಹುಡುಗರಿಗೆ ನೋಟ್ಬುಕ್ ಪ್ಲಸ್ ಕಂಪಾಸ್ ಕೊಡ್ತಾರೆ. ಇದ್ದು ಇವತ್ತು ಕೊಡ್ತಾರೆ. ಮತ್ತೆ ಕೊರತೆ ಆದ್ರೆ ಸರ್ ಮತ್ತೆ ಹೇಳಿದ್ರು, ಕೊರತೆ ಆದ್ರೆ ಚಿಂತೆ ಬೇಡ, ಅವರು ಪಟ್ಟಿ ಮಾಡಿ, ಇವತ್ತು ಬಂದವರು ಪಟ್ಟಿ ಮಾಡಿ ನಾಳೆ ಅವರಿಗೆ ಫುಲ್ಫಿಲ್ ಮಾಡ್ತು ಅಂತ ಹೇಳಿದ್ರು. ಈಗ ಸಾಂಕೇತಿಕವಾಗಿ ಅವರಿಗೆ ಕೊಡ್ತಾರೆ. ಆಮೇಲೆ ನಿಧಾನವಾಗಿ ನಾವು ನಮ್ಮ ವಿಶೇಷವಾಗಿ ನಮ್ಮ ದಿಗ್ಗಜರದ ನಮ್ಮೆಲ್ಲ ಶಿಕ್ಷಕಿಯರು ಅವರ ಸಹಕಾರದಿಂದ, ಮುಖ್ಯ ಗುರುಗಳ ಸಹಕಾರದಿಂದ ನಿಧಾನವಾಗಿ ಎಲ್ಲ ಕೊಡ್ತೀವಿ. ಈ ಒಂದು ವಿಷಯವನ್ನ ಆತ್ಮೀಯವಾಗಿ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿರುವಂತಹ ವೇದಿಕೆಯ ಮೇಲಿರುವಂತಹ ಎಲ್ಲ ಮುಖ್ಯಸ್ಥರಿಗೆ, ಜೊತೆಗೆ ನಮ್ಮ ಮುಖ್ಯ ಗುರುಗಳಿಗೆ, ಜೊತೆಗೆ ನಮ್ಮ ಶಿಕ್ಷಕಿಯರ ವೃಂದಕ್ಕೆ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
చాలా బాగుంది, చాలా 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 బాగుంది. ಧನ್ಯವಾದಗಳು. ಎಲ್ಲ ವಿದ್ಯಾರ್ಥಿಗಳನ್ನು ಉಪಯೋಗ ಮಾಡಿಕೊಂಡು ಉತ್ತಮವಾಗಿ ನೋಡಿ, ಭರವಸೆ ಅವರು ಇಟ್ಟುಕೊಂಡಿದ್ದಾರೆ. ಇನ್ನು ಮುಂದುವರೆದು 90% ಮೇಲ್ಪಟ್ಟು ಬಂದಂತ ವಿದ್ಯಾರ್ಥಿಗಳಿಗೆ ನಾವೇ ಸ್ವತಃ ಬಂದು ಸನ್ಮಾನ ಮಾಡ್ತಕ್ಕಂಥ ಕೆಲಸ ವಿತ್ ಗಿಫ್ಟ್ ದೊಂದಿಗೆ. ನೋಡಿ ಯಾರೆಲ್ಲ ಮಾಡ್ತಾರೆ ಅದನ್ನ ನೀವು ಚಾಲೆಂಜಿಂಗ್ ಆಗಿ ತಗೋಬೇಕು. ಬೇರೆಲ್ಲರೂ ಸರ್ ಹೇಳಿದ್ರು, ಬರೇ 3 ಮಂದಿ ತಗೊಂಡ್ವಿ, 5 ಮಂದಿ ತಗೊಂಡ್ವಿ ಅಲ್ಲ, ಎಲ್ಲಾ ವಿದ್ಯಾರ್ಥಿಗಳು ಸೇರಿ ಮುಂದೆ ಕುಂದಿರ್ಬೇಕಂತ ಹೇಳಿದ್ರು.
ಎಲ್ಲರೂ ಡಿಸ್ಟಿಂಕ್ಷನ್ ಆಗ್ಬೇಕಂತ ಅಂದ್ರು. ಮನಸ್ಸು ಮಾಡಿದ್ರೆ ಏನೆಲ್ಲ ಸಾಧ್ಯ. ನಾವು ಈ ವರ್ಷ ನಿಮ್ಮಲ್ಲಿ ಕಾಣ್ತಾ ಇದ್ದೇವೆ. ಕಳೆದ ವರ್ಷ ಸರ್ ನಮ್ಮಲ್ಲಿ 5 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಆದರು. ಅದರೊಳಗೆ ಹೈಯೆಸ್ಟ್ 94%, 92%, 90%, 89%, 87%. 4 ಜನ ವಿದ್ಯಾರ್ಥಿನಿಯರು, ಓರ್ವ ವಿದ್ಯಾರ್ಥಿ ಹಿಂದಿಯಲ್ಲಿ 100ಕ್ಕೆ 100 ಮಾರ್ಕ್ಸ್ ತಗೊಂಡಿದ್ದಾನೆ. ಓರ್ವ ವಿದ್ಯಾರ್ಥಿನಿ ಫಸ್ಟ್ ಲ್ಯಾಂಗ್ವೇಜ್ ಅಲ್ಲಿ 125 125 ತಗೊಂಡಿದ್ದಾರೆ ಸರ್ ಹೇಳಿದ್ರು. ಈ ವರ್ಷ ನಾವು ಬಹಳ ಭರವಸೆ ಇಟ್ಟಿವಿ. ನಾವು ಹೆಂಗಿದೆ ಟೀಮ್ ಅಂತಂದ್ರೆ, ನಾನೆಲ್ಲ ನಿಮಗೆ ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ, ನಮ್ಮ ಶಿಕ್ಷಕರು ಬಹಳ ಕನಸು ಕಟ್ಕೊಂಡಿದ್ದಾರೆ. ಒಂದ್ just like RCB team ಅಂತ ನಾನು ಅನ್ಕೊಂಡಿದ್ದೀನಿ. ಈ ಟೀಮ್ ಈ ಸಲ ಕಪ್ ನಮ್ದೇ. ನಿಜವಾಗಿ ಅದನ್ನ ನಾನು ನನ್ನ ಕಣ್ಣಲ್ಲಿ ನಿಮ್ಮನ್ನು ನೋಡಿ ಮಾಡ್ತಾ ಇದ್ದೇನೆ. ಎಷ್ಟು ಡಿಸ್ಟಿಂಕ್ಷನ್ ಆಗ್ಬೋದು ಅಂದ್ರೆ ಮ್ಯಾಕ್ಸಿಮಮ್ ಡಿಸ್ಟಿಂಕ್ಷನ್ ಆಗ್ತದೆ. ಇಲ್ಲಿವರೆಗೆ ಆಗಿರ್ತಕ್ಕಂಥ ಎಲ್ಲ ರೆಕಾರ್ಡ್ಗಳು ಧೂಳಿಪಟ ಆಗ್ತಾವಂತ ಬಹಳ ಆಸೆ ಇಟ್ಕೊಂಡಿದ್ದೀನಿ. ಹೈಯೆಸ್ಟ್ ನಮ್ಮ ಶಾಲೆಯಲ್ಲಿ 96%.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.